ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋ ಕಾರ್ಮೋಡ ಆವರಿಸಿರುವ ಒಂದು ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಕೇಂದ್ರ ಗೃಹ ಇಲಾಖೆಯ ಸೂಚನೆಯ ಮೇರೆಗೆ MOCK DRIL ನಡೆಸಲಾಗ್ತದೆ. ಅದೇ ರೀತಿ mysuru ಅರಮನೆಯ ಆವರಣದಲ್ಲಿಯೂ ಕೂಡ ನಡೆದಂತಹ MOCK DRIL ಒಂದು ಸಾರ್ವಜನಿಕರ ಒಂದು ಗಮನವನ್ನು ಸೆಳೆಯಿತು ಅಂತ ಹೇಳ್ಬೇಕು. ಆ ಆರಂಭದಲ್ಲಿ ಆ ಮೈಸೂರಿಗೆ ಒಂದು ಅನಾಮಧೇಯವಾದ ಒಂದು ವಿಮಾನ ಬರುತ್ತೆ. ಅದಾದ ಕೆಲವೇ ಹೊತ್ತಿನಲ್ಲಿ ಮೈಸೂರಿನ ಎಂಟು ಸ್ಥಳಗಳಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ಆ ಈ ಒಂದು ಎಚ್ಚರಿಕೆ ನೀಡ್ತಾ ಇದ್ದಂತೆ ಆ ಒಂದು ಘಟನಾ ಸ್ಥಳಕ್ಕೆ ಆ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ ಮತ್ತು ಕೇಂದ್ರೀಯ ಭದ್ರತಾ ಪಡೆಯ ಸಿಬ್ಬಂದಿಗಳು ಆಗಮಿಸಿ ಅರಮನೆ ಆವರಣದಲ್ಲಿ ಸುತ್ತುವರಿತಾರೆ. ಆ ಒಂದು ಬಾಂಬ್ ಸ್ಫೋಟದ ಒಂದು ಅಣಕು ಪ್ರದರ್ಶನದಲ್ಲಿ ಗಾಯಗೊಂಡಿದ್ದಂತಹ ಗಾಯಾಳುಗಳನ್ನು ಕರೆದೊಯ್ಯುವಂತೆ ಒಂದು ಇಲ್ಲಿ ಬಿಂಬಿಸಲಾಯಿತು. ಈ ಮುಖಾಂತರ ಒಂದು ವೇಳೆ ಯುದ್ಧದ ಸಂದರ್ಭದಲ್ಲಿ ಜನರು ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅನ್ನೋದನ್ನು ಒಂದು ಸಾರ್ವಜನಿಕರಿಗೆ ಒಂದು ಮನವರಿಕೆಯನ್ನು ಮಾಡಿಕೊಡ್ಲಾಯಿತು. ಈ ಒಂದು ಅಣಕು ಪ್ರದರ್ಶನದಲ್ಲಿ ಕೇಂದ್ರೀಯ ಭದ್ರತಾ ಪಡೆಯ ಸಿಬ್ಬಂದಿಗಳು ಕೂಡ ಪಾಲ್ಗೊಂಡದ್ದು ಗಮನ ಸೆಳೆಯಿತು. ಇನ್ನು ಈ ಒಂದು ಅಣಕು ಪ್ರದರ್ಶನ ಸಾರ್ವಜನಿಕರು ಜೊತೆಗೆ mysuru ಅರಮನೆಯ ವೀಕ್ಷಣೆಗೆ ಬಂದಿದ್ದಂತಹ ಪ್ರವಾಸಿಗರು ಕೂಡ ನೋಡಿದರು. ಈ ಮುಖಾಂತರ ಒಂದು ವೇಳೆ ಯುದ್ಧ ಸಂದರ್ಭ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಸಾರ್ವಜನಿಕರು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಅದೇ ರೀತಿ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ವೈದ್ಯಕೀಯ ಸಿಬ್ಬಂದಿಗಳು ಯಾವ ರೀತಿ ಒಂದು ರೀತಿ ಕಾರ್ಯಾಚರಣೆಯನ್ನು ನಡೆಸ್ತಾರೆ ಅನ್ನೋ ಒಂದು ಅಣಕು ಪ್ರದರ್ಶನದಲ್ಲಿ ಬಿಂಬಿತ ಆಯಿತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಜಗತ್ಪ್ರಸಿದ್ಧ ಅರಮನೆ ಆವರಣದಲ್ಲಿ ನಡೆದಂತಹ ಈ ಒಂದು ಅಣಕು ಪ್ರದರ್ಶನ ಒಂದು ಸಾರ್ವಜನಿಕರ ಒಂದು ಗಮನವನ್ನು ಸೆಳೆಯಿತು ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.